V.K ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ನಲ್ಲಿ ವಾರ್ಷಿಕ ಐವತ್ತು ಶೇಕಡದವರೆಗಿನ ದರ ಕಡಿತದ ಕ್ಲಿಯರೆನ್ಸ್ ಸೇಲ್. V.K ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಯಯ್ಯಾಡಿ, ಕಲ್ಲಾಪು, ತೊಕ್ಕೋಟು, ವಾಮಂಜೂರು ಮತ್ತು V.K ಲಿವಿಂಗ್ ಕಾನ್ಸೆಪ್ಟ್ ಲೇಡಿ ಹಿಲ್ನಲ್ಲಿ ವಾರ್ಷಿಕ ಕ್ಲಿಯರೆನ್ಸ್ ಸೇಲ್ ಹಮ್ಮಿಕೊಳ್ಳಲಾಗಿದ್ದು, ವ್ಯಾಪಕ ಶ್ರೇಣಿಯ ಪೀಠೋಪಕರಣಗಳು ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಪನ್ನಗಳ ಮೇಲೆ ಐವತ್ತು ಶೇಕಡದವರೆಗೆ ದರ ಕಡಿತ ಲಭ್ಯವಿದೆ. ಬೆಲೆಗಳು ಪಾರದರ್ಶಕವಾಗಿದ್ದು, ಎಲೆಕ್ಟ್ರಾನಿಕ್ ಮತ್ತು ಫರ್ನಿಚರ್ ಕಾಂಬೋ ಖರೀದಿಗೂ ವಿಶೇಷ ದರ ಕಡಿತವಿದೆ. V.K ಫರ್ನಿಚರ್ನಲ್ಲಿ ಸಾಂಪ್ರದಾಯಿಕ ಮತ್ತು ಆಧುನಿಕ ವಿನ್ಯಾಸದ ಉತ್ತಮ ಗುಣಮಟ್ಟದ unique design, unique collections bedroom set, wardrobe, dining set, living room sofa set, study table, modular kitchen ಮತ್ತು ಹೈ ಕ್ಲಾಸ್ ಕಚೇರಿ ಫರ್ನಿಚರ್ ಲಭ್ಯವಿದೆ. ಗ್ರಾಹಕರ ಅವಶ್ಯಕತೆಗಳಿಗೆ ಅನುಗುಣವಾಗಿ ಕಸ್ಟಮೈಸ್ ಮಾಡಬಹುದಾದ ಫರ್ನಿಚರ್ ಜೊತೆಗೆ ರೆಡಿಮೇಡ್ ಉತ್ಕೃಷ್ಟ ಗುಣಮಟ್ಟದ ವಸ್ತುಗಳು ಹಿಂದೆಂದೂ ಇಲ್ಲದ ದರದಲ್ಲಿ ಲಭ್ಯವಿದೆ. ಸ್ಪೇಸ್ವುಡ್ ಬೆಡ್ರೂಮ್ ಸೆಟ್ ಮತ್ತು V.K ಸೋಫಾ, ವುಡನ್ ಮತ್ತು ಮೆಟಲ್ ಫರ್ನಿಚರ್ಗಳು ಅದರ ಗುಣಮಟ್ಟಕ್ಕೆ ಪ್ರಸಿದ್ಧವಾಗಿದೆ. ಈ ಶೋರೂಮ್ ಡ್ಯೂರೋಪ್ಲೆಕ್ಸ್ ಮ್ಯಾಟ್ರೆಸ್ ಎಕ್ಸ್ಕ್ಲೂಸಿವ್ ಔಟ್ಲೆಟ್ ಆಗಿದೆ. ಕುರ್ಲಾನ್ ಮತ್ತು ಇತರ ಮ್ಯಾಟ್ರೆಸ್ಗಳು ಕೂಡ ಲಭ್ಯವಿದೆ. ಮನೆ, ಕಚೇರಿ, ಶಾಲೆ, ಕಾಲೇಜು, ಮಸೀದಿ, ಚರ್ಚು, ದೇವಾಲಯಗಳಿಗೆ ಅಗತ್ಯವಿರುವ ಒಳಾಂಗಣದ ಫರ್ನಿಚರ್, ಇಂಟೀರಿಯರ್ ವಸ್ತುಗಳು, ಗೃಹೋಪಯೋಗಿ ಫರ್ನಿಚರ್, ಮೊಬೈಲ್, ಲ್ಯಾಪ್ಟಾಪ್, ಕಿಚನ್ ವಸ್ತುಗಳು ಮತ್ತು ಡೆಕೋರೇಟಿವ್ ಐಟಂಗಳನ್ನು ಅಗ್ಗದ ದರದಲ್ಲಿ ಇಲ್ಲಿ ಖರೀದಿಸಬಹುದಾಗಿದೆ. Bajaj Finance, H D B, H D F C, I D F C ಮತ್ತು ಇತರ ಫೈನಾನ್ಸ್ ಸಂಸ್ಥೆಗಳ ಮೂಲಕ ತಿಂಗಳ ಕಂತುಗಳಲ್ಲಿ ವಸ್ತುಗಳನ್ನು ಖರೀದಿಸಲು ಅವಕಾಶವಿದೆ. T V, fridge, A C, washing machine, water heater, purifier, chimney, cooler, fan, mixie, microwave, iron box, decorative household ವಸ್ತುಗಳು ಸೇರಿದಂತೆ Samsung, L G, Panasonic, Sony, Haier, Whirlpool, Bosch, I F B, Godrej, O General, Lloyd, Havells, V-Guard ಮುಂತಾದ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಬ್ರ್ಯಾಂಡುಗಳ ಎಲೆಕ್ಟ್ರಾನಿಕ್ ವಸ್ತುಗಳು ಇಲ್ಲಿ ಲಭ್ಯವಿದೆ. ಐಫೋನ್, ಸ್ಯಾಮ್ಸಂಗ್, ನೋಕಿಯಾ, ವಿವೋ, ರೆಡ್ಮಿ, ಡೆಲ್, ಲೆನೋವೋ ಮುಂತಾದ ಬ್ರ್ಯಾಂಡುಗಳ ಮೊಬೈಲ್, ಲ್ಯಾಪ್ಟಾಪ್, ಕಂಪ್ಯೂಟರ್ ಮತ್ತು ಇತರ ಎಲೆಕ್ಟ್ರಾನಿಕ್ ಉತ್ಪನ್ನಗಳು ಅತ್ಯಂತ ಕಡಿಮೆ ದರದಲ್ಲಿ ಲಭ್ಯವಿದೆ. ಗ್ರಾಹಕರ ಅವಶ್ಯಕತೆಗಳಿಗೆ ಕಸ್ಟಮೈಸ್ ಮಾಡಬಹುದಾದ ಫರ್ನಿಚರ್ಗಳನ್ನು ತಯಾರಿಸುವ ವ್ಯವಸ್ಥೆ ಕೂಡ ಇದೆ. ಶೋರೂಮ್ಗಳು ವಿಸ್ತಾರವಾಗಿದ್ದು ಸಮರ್ಪಕವಾದ ಪಾರ್ಕಿಂಗ್ ಸ್ಥಳವಿದೆ. ಶೋರೂಮ್ಗಳು ಭಾನುವಾರವೂ ತೆರೆದಿರುತ್ತದೆ. V.K ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ ಶೋರೂಮ್ಗಳು ಯಯ್ಯಾಡಿ, ಕಲ್ಲಾಪು, ತೊಕ್ಕೋಟು, ಉರ್ವ ಚಿಲಿಂಬಿ ಮತ್ತು ವಾಮಂಜೂರಿನಲ್ಲಿ ಸೈಂಟ್ ಜೋಸೆಫ್ ಕಾಲೇಜ್ ಬಳಿ ಇದೆ.